నికుడే నాయకుడే పదల తో సౌభచ్చాడు రాజకీయ రంగంలోకి విహమల్లే తూడాడు సమాజగیندهని సరిదిద్దగబచాడు సరికొత్త లోకానికి శిఖారాన్ని చేర్చాడు వేదిక మీద ఆశిల్ రగిర్తకంత సన్మానశ్రీ ఆరోగ్య సచూర్ అయిర్తకంత ಆರೋಗ್ಯ ಮತ್ತು ಕುಟುಂಬದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ದಿನೇಶ್ ಕುಂಡು ಸಾಹೇಬ್ರೆ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಅಕ್ರಮ ಪ್ರಶಸ್ವರೇ ಹಾಗೂ ನಮ್ಮ ಡಿ ಎಚ್ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ ಹಾಗೂ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀಮತಿ ಗೀತಾ ಮೇಡಮ್ ಅವರೇ ಹಾಗೂ ಕೋಚ್ ಮೂಲ್ ಮಾಜಿ ನಿರ್ದೇಶಕರಾಗಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪಲ್ಲಿ ನಗರಸ್ಥರವ್ರೆ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ತಿರುಕಂಡಣ್ಣವರೇ ವೇದಿಕೆ ಮೇಲೆ ಹಾಸಲರಾಗಿರ್ತಕ್ಕಂಥ ಎಲ್ಲ ನನ್ನ ಅಧಿಕಾರಿ ರೊಂದದವ್ರೆ ಹಾಗೂ ಎಲ್ಲ ಮಾನ್ಯ ನಾಯಕರೇ ವೇದಿಕೆ ಮುಂಭಾಗದ ಹಾಸರಾಗಿರ್ತಕ್ಕಂಥ ಎಲ್ಲ ನನ್ನ ತಾಯಿಂದರೆ ಆಶಾ ಕಾರ್ಯಕರ್ತರೆ ಹಾಗೂ ಮಾಧ್ಯಮ ಮಿತ್ರರೇ ಇವತ್ತೊಂದು ದಿವಸ ವಿಶೇಷವಾದ ದಿನ ಅಂತ ಹೇಳ್ಬೋದು ಲಾಸ್ಟು ಇದೇ ಮೂರು ತಿಂಗಳ ಹಿಂದೆ ಮಾತು ಕೊಟ್ಟಿದ್ದೆ ಇದೇ ಸ್ಥಳದಲ್ಲಿ ಮತ್ತೆ ನಮ್ಮ ಆರೋಗ್ಯ ಸಚಿವನ ಕರ್ಕೊಂಡ್ಬಂದು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹುಮ್ಕೊಂತೀವಿ ಅಂತ ಹೇಳಿದ್ವಿ ಇವತ್ತು ಬಹುಶಃ ಇನ್ನೂರ ಇಪ್ಪತ್ತ್ನಾಲ್ಕು ತಾಲೂಕುಗಳಲ್ಲಿ ಬಹುಶಃ ನನ್ನ ತಾಲೂಕು ಅದೃಶ್ಯ ಮಾಡಿದೆ ಅಂತ ಹೇಳ್ಬೋದು ಇವತ್ತು ಮಂಗಳದಲ್ಲಿ ವಿಶೇಷವಾಗಿ ಒಂದು ಎರಿಗೆ ಆಸ್ಪತ್ರೆಯನ್ನು ಶಂಕುಸ್ಥಾಪನೆ ಮಾಡಿ ಬಂದಿದ್ವಿ ಇವತ್ತು ಮಕ್ಕಳ ಮತ್ತು ಏನು ಇವತ್ತು ತಾಯಿಂದಿರ ಒಂದು ಆಸ್ಪೆಟ್ಲನ್ನು ಉದ್ಘಾಟನೆ ಶಂಕುಸ್ಥಾಪನೆಯನ್ನು ಇವತ್ತು ಅವ್ರ ಕೈಯಲ್ಲಿ ನೆರವೇರಿಸ್ಬೇಕಂತ ನನಗೆ ಆಸೆ ಇತ್ತು ಖಂಡಿತವಾಗ್ಲೂ ಸುಮಾರು ಆರು ತಿಂಗಳಿಂದ ವೆಯ್ಟ್ ಮಾಡ್ತಾ ಇದೀವಿ ಲಾಸ್ಟ್ ಒಂದು ವೀಕು ಅವ್ರ ಆಫೀಸ್ಗೆ ಹೋದಾಗ ಖಂಡಿತವಾಗ್ಲೂ ಆರನೇ ತಾರೀಕು ಬರ್ತಿ ಮಂಜು ಖಂಡಿತವಾಗಿ ಕ್ಲೋಸ್ ಮಾಡಿ ಒಂದು ನಾಲ್ಕು ಗಂಟೆ ಬರ್ತೀನಿ ಕ್ಯಾಬಿನೆಟ್ ಮೀಟಿಂಗ್ ಅಂತ ಹೇಳಿದ್ರು ತುಂಬ ಖುಷಿಯಾಯಿತು ಇವತ್ತು ನಾನು ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಇದು ಮನೆಯಲ್ಲಿ ಕುಟುಂಬರೆಲ್ಲ ಕರೆಕ್ಟಾಗಿದ್ದಾಗ ಕುಟುಂಬ ಚೆನ್ನಾಗಿರ್ತದೆ ಬಹುಶಃ ಜಿಲ್ಲೆಯಲ್ಲಿ ಒಂದು ಪೊಲೀಸ್ ಇಲಾಖೆ ಒಂದು ಜಿಲ್ಲಾಧಿಕಾರಿಗಳು ಒಂದು ಡಿ ಎಚ್ ಒ ಈ ಮೂರು ಜನ ಕರೆಕ್ಟಾಗಿದ್ದ ಮಾತ್ರ ನಮ್ಮ ಜಿಲ್ಲೆಗೆ ಒಂದು ಸುಗಮವಾಗಿ ಮತ್ತು ಸಮೃದ್ಧಿಗಳಾಗಿ ಸಾಧ್ಯ ಆಗ್ತದೆ ಬಹುಶಃ ಅಂಥ ಒಂದು ಒಂದು ಸುಧೀರ್ವ ಅಂತ ಹೇಳ್ಬೋದು ಬಹುಶಃ ಇಂಥ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಗೆ ಸಿಕ್ಕಿರ್ತಕ್ಕಂಥದ್ದು ತುಂಬ ಸ್ನೇಹಜೀವಿ ಅಂತ ಹೇಳ್ಬೋದು ನಮ್ಮ ಜಿಲ್ಲಾಧಿಕಾರಿಗಳು ಅಥವಾ ಯಂಗ್ಸ್ಟರ್ ನಮಗೆ ಗೊತ್ತಿದ್ದಕ್ಕೆ ನಮ್ಮ ನಿಖಿಲ್ ಅವರು ನಮ್ಮ ಎಸ್ ಪಿ ಆಗಿ ನಾನು ಬಂದಿದ್ದಾರೆ ಅದಕ್ಕೆ ನಮ್ಮ ನೂತನವಾಗಿ ಡಿ ಎಚ್ ಅವರು ಬಂದಿದ್ದಾರೆ ನನಗಿಂತ ಜಾಸ್ತಿ ಫಾಸ್ಟಾಗಿ ವರ್ಕ್ನ ಪಾಲಪ್ ಮಾಡಿ ಈ ಪೈಲ್ ಪೆಂಡಿಂಗ್ ಇದೆ ನೀವು ಹೋಗಿ ನೀವು ಹೋಗಿ ಹೋಗಿ ಅಂತ ನಮ್ಮ ಫೋನ್ ಮಾಡಿ ಫೋನ್ ಮಾಡಿ ನಮಗೆ ಹೆಬ್ಬರಿಸಿ ಇವತ್ತು ಈ ಮಟ್ಟಕ್ಕೆ ನಾವು ತಂದಿದ್ದೀವಿ ಬಹುಶಃ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಲ್ಲ ಹಳೆ ಅಮೌಂಟ್ ಕೂಡ ವಾಪಸ್ ಹೋಗಿತ್ತು ಬಹುಶಃ ನಾನು ಮಾನ್ಯ ಸಿ ಎಂ ಅವ್ರನ್ನ ಪರ್ಸ್ನಲ್ಲ ಮೀಟ್ ಮಾಡಿ ದಯವಿಟ್ಟು ನಾವು ಕಟ್ಟ ಕಡಿದವರು ಗಡಿಬಾದ್ದವ್ರು ನಮಗೆ ನಮ್ಗೆ ಅನ್ಯಾಯ ಮಾಡಬೇಡಿ ದಯವಿಟ್ಟು ನಮ್ಗೆ ಹಾಸ್ಪಿಟ್ಲು ಬೇಕು ಇವತ್ತು ನಾವು ಏನೇ ಹಾಸ್ಪಿಟ್ಲ್ ಅಂದ್ರೆ ಮೆಡಿಕಲ್ ಕಾಲೇಜ್ಗೆ ಹೋಗ್ತೀವಿ ಇವತ್ತು ಭವಿಷ್ಯ ತುಂಬ ಆಗಿದೆ ನಮ್ಮ ಎಲ್ಲ ಹೆಣ್ಮಕ್ಳು ಕೂಡ ಯಥೇಚ್ಛವಾಗಿ ಕರ್ನಾಟಕ ರಾಜ್ಯದಲ್ಲಿ ಹೆರಿಗೆ ಆಗ್ತಕ್ಕಂಥ ಒಂದು ಯಥೇಚ್ಛ ಸ್ಥಾನ ಇದೆ ಅದು ಮುಳಬಾಗಲು ಇದು ನಮ್ಮ ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡಿ ಅಂತ ಇದಕ್ಕೆ ಖಂಡಿತವಾಗ್ಲೂ ಮನೆ ಮುಖ್ಯಮಂತ್ರಿಗಳು ಒಪ್ಪಿ ಇದನ್ನ ಕಾರ್ಯಕ್ರಮ ನಡೆಸ್ಕೊಳ್ಲಿಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ನಾನು ಮುಖ್ಯಮಂತ್ರಿ ಅವರಿಗೆ ಥ್ಯಾಂಕ್ಸ್ ಹೇಳಕ್ ನಿಮ್ಮ ಮುಖಾಂತರವಾಗಿ ಇಷ್ಟಪಡ್ತೀನಿ ಇದೇ ಲಾಸ್ಟ್ ಸೆಷನ್ ಅಲ್ಲಿ ನಾನು ದಿನೇಶ್ ಗುರು ಸಾಹೇಬ್ರ ಬಗ್ಗೆ ಗಲಾಟೆ ಮಾಡಿದೆ ಇವತ್ತು ನಂದು ಹೈವೇ ಅಲ್ಲಿ ಆದು ಹೋಗತಕ್ಕಂಥ ಜಾಗ ಬಹುಶಃ ನಂದು ಹದ್ನಾಲ್ಕ ಹದಿನೈದು ವರ್ಷ ಹಳೇ ನಮ್ಗೆ ಅಂಬುಲೆನ್ಸ್ ಆಕ್ಸಿಡೆಂಟ್ ಆದ್ರೆ ಬೆಂಗಳೂರು ಎತ್ಕೊಂಡು ಹೋಗಿ ಒಳಗಡೆ ಇವಾಗ ಕೇರ್ ಪ್ರಾಣ ಪ್ರಾಣವಾಗ್ತಾ ಎಂದಕ್ಕೆ ಮೂರು ಒಂದು ಆಂಬುಲೆನ್ಸ್ನ ಬಿಡುಗಡೆ ಮಾಡಿಕೊಟ್ಟು ಆಗಲೇ ಲೋಕಾರ್ಪಣೆ ಕೂಡ ಮಾಡಿಕೊಟ್ಟಿದ್ದೀನಿ ಸರ್ ನಿಮ್ಗೆ ತಮ್ಮ ಗಮನಕ್ಕಿರಲಿ ನಾವು ಮೇಲೆ ಜಗಳ ಮಾಡಿದೆ ನಾನು ಖಂಡಿತವಾಗ್ಲೂ ಮುಂಜಾನೆ ಮಾಡ್ಕೊಡ್ತೀನಿ ಅಂತಂದ್ರೆ ಬಹುಶಃ ಇವತ್ತೊಂದು ಜಗಳ ಆಡೋಕ್ಕೆ ಇಷ್ಟಪಡ್ತೀನಿ ಬಹುಶಃ ಲಾಸ್ಟ್ ಟೈಮ್ ಬಂದಾಗ ನೀವು ತಾಲೂಕು ಆಸ್ಪತ್ರೆಗೆ ಒಳಗೆ ಹೋಗಿ ನಾನು ಬಿಡಲಿಲ್ಲ ಯಾಕೆಂದ್ರೆ ಬಹುಶಃ ನೀವೊಬ್ಬ ಜಂಟಲ್ಮ್ಯಾನ್ ನಿಮ್ಮ ಒಂದು ಕಾರ್ಯ ಬಗ್ಗೆ ನನಗೆ ಗೊತ್ತಿದೆ ಸೊ ಖಂಡಿತವಾಗ್ಲೂ ಇವತ್ತು ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಶ್ರೀನಿವಾಸಪುರ ಹಾಸ್ಪಿಟ್ಲ್ ನೋಡಿದಾಗ ನಮ್ಮ ಹಾಸ್ಪಿಟ್ಲ್ ತುಂಬ ಆಗಿದೆ ಇವತ್ತು ನಾನು ಕೈ ಮುಗಿದು ಕೇಳ್ತೀನಿ ನಿಮ್ಮ ಒಂದು ಕೈ ನಿಮ್ಮ ವೈಖರಿಯಲ್ಲಿ ನಿಮ್ಮ ಒಂದು ಅವಧಿಯಲ್ಲಿ ನನ್ನ ತಾಲೂಕ್ ಹಾಸ್ಪಿಟ್ಲ್ ಬೇಕೇ ಬೇಕು ಅಂತ ಇವತ್ತು ಒಂದು ಮನವಿನ ನಿಮ್ಮನ್ನ ಮುಂದೆ ಇಡ್ತಾ ಇದ್ದೀನಿ ಇದು ಸ್ವಂತ ನನ್ನ ಮಗನ ಮದುವೆಗೋ ಮಗಳು ಮದುವೆಗೋ ನಾನು ನಿಮ್ಗೆ ಕೇಳ್ತಾ ಇಲ್ಲ ಸಾರ್ವಜನಿಕ ಇದು ದೃಷ್ಟಿಯಿಂದ ನಾನು ಕೇಳ್ತಾ ಇದ್ದೀನಿ ದಯವಿಟ್ಟು ನಾವು ಗಡಿ ಭಾಗದವರು ಈ ಕಡೆ ಎಂಬತ್ತೊಂಬತ್ತೈದು ಸ್ಕೂಲ್ ಮುಚ್ಚಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಯಾಕಂದ್ರೆ ಇವತ್ತು ಕನ್ನಡ ಶಾಲೆ ಮುಚ್ಚಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಯಾಕಂದ್ರೆ ನಾವು ಗಡಿ ಭಾಗದವರು ಈ ಕಡೆ ಹೋದ್ರೆ ಆಂಧ್ರ ಈ ಕಡೆ ಹೋದ್ರೆ ತಮಿಳುನಾಡು ಮಧ್ಯೆಲ್ಲ ಹಾಕೊಂಡು ನಮ್ಮನ್ನು ಕುಮ್ತಾ ಸರ್ ದಯವಿಟ್ಟು ಇಂಥ ಒಂದು ತಾಲೂಕಿನ ಉಳಿಸ್ಕೊಂಡ್ರೆ ಮುಂದೊಂದು ದಿವಸ ಬಹುಶಃ ಭಾರತ ದೇಶದಲ್ಲಿ ಮೊದಲ ಕಿರಣ ಬೀಳಿದ್ರೆ ಅದು ಮುಳುಭಾಗ್ ಕಿರಣ ಬೀಳ್ತಾ ಇಲ್ಲಿಂದನೇ ಇಲ್ಲಿಂದಾನೇ ಬಾಗಲು ಓಪನ್ ಆಗುತ್ತೆ ಇದು ಒಂದು ಐತಿಹಾಸಿಕ ಇರ್ತಕ್ಕಂಥ ಸ್ಥಳ ಇದು ನಮ್ಮಲ್ಲಿ ಗಂಗರು ಕದಂಬರು ಆಳಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯವನ್ನು ಆಡ್ತಕ್ಕಂಥ ನಾಡು ನಮ್ದು ದಯವಿಟ್ಟು ಇದನ್ನ ವಿಶೇಷವಾಗಿ ತಾಲೂಕನ್ನ ಪರಿಗಣಿಸಬೇಕು ಒಂದು ವಿಶೇಷವಾಗಿ ತಾಲೂಕು ಒಬ್ಬ ಶಾಸಕನಾಗಿ ನಿಮಗೆ ಒಂದು ಕೃತಜ್ಞ ಸಲ್ಲಿಸ್ತೀನಿ ನನಗೆ ಬರಮಾಡ್ಕೊಂಡು ಒಂದು ಡೇಟ್ನ ಕೊಟ್ಟು ಶಂಕುಸ್ಥಾಪನೆ ಮಾಡೋ ಧೈರ್ಯ ಕೊಟ್ಟಿದ್ದಕ್ಕೆ ನಿಮಗೆ ಮತ್ತು ನಿಮ್ಮ ಇಲಾಖೆಗೆ ನಾನು ಥ್ಯಾಂಕ್ಸ್ ಇಷ್ಟಪಡ್ತೀನಿ ಸರ್ ಇವತ್ತೆಲ್ಲ ನನ್ನ ತಾಯಿಂದ ಕೂಡ ಇವತ್ತು ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದೀವಿ ಇವತ್ತು ಎಲ್ಲ ಒಳ್ಳೆ ಒಳ್ಳೆ ಅಧಿಕಾರಿಗಳು ಕೂಡ ನಮ್ಮ ತಾಲೂಕಲ್ಲಿ ಸಿಕ್ಕಿದ್ದಾರೆ ಬಹುಶಃ ಎಲ್ಲ ತಾಲೂಕು ಅಧಿಕಾರಿಗಳಿಂದ ತಾಲೂಕನ್ನು ಅಭಿವೃದ್ಧಿ ಆಗಲಿಕ್ಕೆ ಚಾನ್ಸ್ ಆಗುತ್ತೆ ಅಂತ ಹೇಳ್ತಾ ಬಹುಶಃ ಸಾಹೇಬರು ಇವತ್ತು ಇನ್ನೊಂದು ಮೀಟಿಂಗ್ ಏಳು ಗಂಟೆಗೆ ಇದೆ ಕ್ಯಾಬಿನೆಟ್ ಮೀಟಿಂಗ್ ಹಾಗೆ ಮುಗಿಸ್ಕೊಂಡು ಬಂದಿದ್ದಾರೆ ಹೋಗ್ಬೇಕಾಗುತ್ತೆ ಬಹುಶಃ ಒಬ್ಬ ನಾನು ಕೂಡ ಕಾಂಗ್ರೆಸ್ ಶಾಸಕನಲ್ಲ ನಾನು ಒಬ್ಬ ಜೆ ಡಿ ಎಸ್ ಶಾಸಕ ಆದರೂ ಕೂಡ ಎಲ್ಲ ಒಂದು ಕಡೆ ಸರ್ಕಾರ ಇಲ್ಲ ಅನ್ನೋ ಕೊರಗು ನಮ್ಗಿತ್ತು ಸರ್ಕಾರ ಇಲ್ಲ ಸರ್ಕಾರ ಇಲ್ಲ ಏನಾಗುತ್ತೆ ಅನ್ನೋ ಕೊರಗು ನನಗಿತ್ತು ಬಹುಶಃ ಮುಂದಿನ ದಿವಸದಲ್ಲಿ ಈ ಸರ್ಕಾರ ಎಲ್ಲ ಶಾಸಕರನ್ನು ಕೂಡ ಒಂದೇ ಮಟ್ಟಿಗೆ ತಗೊಂಡು ಹೋಗ್ತಾರೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ರಿಗೂ ನ್ಯಾಯ ಕೊಡ್ತಾರೆ ಅನ್ನೋ ಭರವಸೆ ನನಗಿದೆ ನಂದೇ ಅಂತ ಒಂದು ಕನಸಿಟ್ಕೊಂಡು ಈ ತಾಲೂಕು ಬಂದಿದ್ದೀನಿ ಸರ್ ದಯವಿಟ್ಟು ಈ ಕನಸು ನನಸು ಮಾಡಬೇಕಾದ್ರೆ ಸಾಕಷ್ಟು ನನ್ನ ತಾಯಿಂದ ನನಗೆ ಆಯ್ಕೆ ಮಾಡಿದ್ದಾರೆ ಬಹುಶಃ ಐದು ವರ್ಷಗಳಲ್ಲಿ ನಾನು ಕಟ್ಟ ಕಂಡಿರ್ತಕ್ಕಂಥ ಕನಸನ್ನ ನನಸು ಮಾಡ್ಕೊಂಡು ಹೋಗೇ ಹೋಗ್ತೀನಿ ಅಂತ ಒಂದು ಇವತ್ತು ಮುಳುಬಾಗಲ ಟೌನ್ ನಗರವನ್ನ ವಿಶೇಷವಾಗಿ ಇನ್ನೂರ ಇಪ್ಪತ್ನಾಲ್ಕು ವಿಶೇಷವಾಗಿ ಒಂದು ತಾಲೂಕನ್ನ ಮಾರ್ಪಡ್ಬೇಕಂತ ಈಗಾಗಲೇ ಅನುದಾನ ಆಗಿದೆ ಅದನ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಿಮ್ಮ ಒಂದು ಭರವಸೆ ನಿಮ್ಮ ವಾಸಿಸ್ ನಮ್ಗೆ ಇರಲಿ ಅಂತ ಹೇಳ್ತಾ ಇವತ್ತು ನಾವು ಕೇಳೋದು ಮುಂದೆ ರೈತರಿಗೆ ತಾಲೂಕು ಆಫೀಸು ನನ್ನ ತಾಯಂದಿರಿಗೆ ಹಾಸ್ಪಿಟ್ಲು ನಮಗೆ ಪೊಲೀಸ್ ಸ್ಟೇಷನ್ ಈ ಮೂರು ಕಡೆಯಿಂದ ನಮಗೆ ಕರೆಕ್ಟಾಗಿ ಸರ್ವಿಸ್ ಸಿಕ್ಕಿದ್ರೆ ವರ್ಷ ತಾಲೂಕು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಈ ಗಡಿ ಭಾಗದ ಒಂದು ನಾಡನ್ನ ಡಿ ವಿ ಜಿ ಅವರು ಇಟ್ಟಿರ್ತಕ್ಕಂಥ ಒಂದು ಈ ಒಂದು ನಾಡನ್ನ ದಯವಿಟ್ಟು ತಮ್ಮ ಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ವಿಶೇಷವಾಗಿ ನನ್ನ ತಾಯಿಂದ್ರ ಜೋಳ ಚಪ್ಪಾಳೆ ಕೊಡಮಂತ ಸಾಂಕ್ಸ್ ಹೇಳ್ಬೇಕಂತ ಹೇಳ್ತೀನಿ ಹಾಗೂ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಂದಲೂ ಕೂಡ ನಿಮಗೆ ಥ್ಯಾಂಕ್ಸ್ ಹೇಳ್ತಾ ಈ ಕಾರ್ಯಕ್ರಮವನ್ನು ಆದಷ್ಟು ಬೇಗ ಈ ಒಂದು ಮತ್ತೆ ಆರು ತಿಂಗಳು ಏಳು ಈ ಆಸ್ಪಿಟ್ಲ್ ಉದ್ಘಾಟನೆ ತಾವೇ ಬರ್ತೀರ ಭರವಸೆ ನಾನು ಕೊಡ್ತಾ ಇದ್ದೀನಿ ಅಷ್ಟು ಫಾಸ್ಟ್ ಆಗಿ ನಮ್ಮ ಕಂಟ್ರಾಕ್ಟ್ ಕೂಡ ರೆಡಿ ಇದಾರೆ ಅಂತ ಹೇಳ್ತಾ ಈ ಒಂದು ಲೇಟ್ ಆಗಿದ್ದಕ್ಕೆ ಆಗ ಸಮಯ ತುಂಬಾ ಕಡಿಮೆ ಇದೆ ಸೊ ಮುಂದಿನ ವರ್ಷವನ್ನ ನಮ್ಮ ಸಚಿವರು ಮಾಡ್ತಾರೆ ಅಂತ ಹೇಳ್ತಾ ಅವಕಾಶಕ್ಕ ಕೊಟ್ಟಿದ್ದೆಲ್ಲರಿಗೂ ಒಂದಷ್ಟ ನಾನು ಮಾತು ಮುಗಿಸ್ತಾ ಯು ಒಳ್ಳೆದಾಗಿ